ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಶುಕ್ರವಾರದ ಎಪಿಸೋಡಿನ ಥರ್ಡ್ ಪ್ರೋಮೋ ರಿಲೀಸ್ ಆಗಿದೆ. ನಾನು ಸ್ವಲ್ಪ ಲೇಟಾಗಿ ಮಾಡ್ತಾ ಇದ್ದೀನಿ ಪ್ರೋಮೋ ರಿವ್ಯೂನ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಈ ಪ್ರೋಮೋ ಹೆಂಗಿದೆ ಅಂದರೆ ಸ್ನೇಹಿತರೆ, ಎದ್ದು ಕಾಣ್ತಾ ಇದೆ ಅಂತಂದರೆ, ಓಕೆ, ನಾವು ಯಾರನ್ನೋ ಟಾರ್ಗೆಟ್ ಮಾಡಬೇಕು ಅನ್ನೋ ರೀತಿ ಟಾರ್ಗೆಟ್ ಮಾಡ್ತಿರೋದು ಓಪನ್ ಆಗಿ ಕಾಣ್ತಾ ಇದೆ. ಧ್ರುವಂತ್ ಮತ್ತು ಅಶ್ವಿನಿ ಗೌಡ ಅವ್ರ ಮೈಂಡಲ್ಲಿ ಏನು ಅವ್ರು ದೊಡ್ಡ ತೋಪ್ ಅಂತ ತಿಳ್ಕೊಂಡಿದ್ದಾರೋ ನನಗಂತೂ ಗೊತ್ತಿಲ್ಲ. ಮಾತನಾಡಬೇಕಾದ್ರೆ ನಾಲ್ಗೆ ಮೇಲೆ ಇಡ್ತಾ ಇರಬೇಕು. ಇಲ್ಲಿ ಏನು ಗೊತ್ತಾ, ಅದು ಎಕ್ಸ್ಪೆಷಲಿ ಆಯಿತಾ ಹೆಣ್ಮಕ್ಳ ಬಗ್ಗೆ ಮಾತನಾಡೋತ್ತಿಗೆ ಧ್ರುವಂತ್ ಆಯಿತಾ ಬಿ ಕೇರ್ಫುಲ್ ಆಯಿತಾ. ಹೊರಗಡೆ ಎಲ್ಲ ನೋಡ್ತಾ ಇದ್ದಾರೆ ಆಯಿತಾ ಪ್ರೇಕ್ಷಕರು, ನೀನು ಪಕ್ಕಾ ಫೋರ್ ಟ್ವೆಂಟಿ ತಗಡು ನನ್ನ ಮಗ ಧ್ರುವಂತ್ ಅನ್ನೋದು ಗೊತ್ತಾಗ್ತಾ ಇದೆ. ಫಸ್ಟ್ ಆಫ್ ಆಲು ಧ್ರುವಂತಿಗೆ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡೋಕ್ಕೆ ಗೊತ್ತಿಲ್ಲ. ಇದನ್ನ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಯಾಕಂದರೆ ತನ್ನ ಹೆಂಡ್ತಿಗೇನೆ ಏನೆಲ್ಲ ಮಾತನಾಡಿದ್ದಾರೆ, ಆ ವಿಡಿಯೋ ಎಲ್ಲ ರಿಲೀಸ್ ಆಗಿದ್ದಾವೆ, ಹೊಡೆದಿರೋದು ಆಯಿತಾ, ಹೆಂಡ್ತಿಗೆ ಅರೆಸ್ಟ್ ಮಾಡಿರೋದು, ಜೈಲಿಗೆ ಹೋಗಿರೋದು, ಇದೆಲ್ಲದೂ ನಮಗೆ ಗೊತ್ತಿರೋ ವಿಷಯನೇ. ಧ್ರುವಂತೇನು ಆಯ್ತಾ ಆಯ್ತಾ ಅಯ್ಯೋಯ್ಯೋ ಪವಾಡ ಪುರುಷ ಅಲ್ಲ, ಧ್ರುವಂತೇನು ಜೆಂಟಲ್ ಮ್ಯಾನ್ ಅಲ್ಲ, ಪಕ್ಕಾ ಫೋರ್ ಟ್ವೆಂಟಿ ನನ್ನ ಮಗ ಆಯ್ತಾ. ಹಾಂ, ಆದರೆ ಧ್ರುವಂತು ಏನು ಗೊತ್ತಾ ಪೋಟ್ರೆ ಮಾಡ್ತಿರೋದು ಹೆಂಗೆ ಅಂತಂದರೆ, oh I am the gentleman Bigg Boss ಮನೇಲಿ ಆಯಿತಾ ನಾನು ಸೂಪರ್ ಅಂತ ತಿಳ್ಕೊಳ್ತಾ ಇದ್ದಾರೆ. ಧ್ರುವಂತ್ ಇವರೇ ಫೋರ್ ಟ್ವೆಂಟಿ ತಗಡು ನನ್ನ ಮಗ. ಓಕೆ, ಈ ಪ್ರೋಮೋ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಏನು ಆಯಿತಾ, ಬೆಸ್ಟು ಮತ್ತು ವರ್ಸ್ಟನ್ನ ಸೆಲೆಕ್ಟ್ ಮಾಡೋದು ನಿಮ್ಗೆಲ್ಲರಿಗೂ ಗೊತ್ತು. ಫ್ರೈಡೇ ಸಟ್ ಫ್ರೈಡೇ ಬಂತು ಅಂತಂದ್ರೆ ಈ ಶುಕ್ರವಾರದ ದಿನ ನಮ್ಮೆಲ್ಲರಿಗೂ ಅದೊಂದು ಆಯಿತಾ ಕಾಯ್ತಾ ಇರ್ತೀವಿ, ಯಾರು ಬೆಸ್ಟ್ ತಗೊಳ್ತಾರೆ ಯಾರು ವರ್ಸ್ಟ್ ತಗೊಳ್ತಾರೆ ಅಂತ. ಗಿಲ್ಲಿಗೆ ವರ್ಸ್ಟ್ ಕೊಡ್ತಾ ಇದ್ದಾರೆ ಆಯಿತಾ, ಗಿಲ್ಲಿಗೆ ಆಯಿತಾ ಕಳಪೆ ಆಯಿತಾ, ಈ ವಾರದ ಕಳಪೆ ಗಿಲ್ಲಿ ಅಂತ ಕೊಡ್ತಾ ಇದ್ದಾರೆ ಸರಿನಾ. ಇಲ್ಲಿ ಧ್ರುವಂತವರು ಮುಚ್ಕೊಂಡು ಆಯಿತಾ, ಮೂರನ್ನು ಮುಚ್ಕೊಂಡು ಆಯಿತಾ ಅಲ್ಲಿ ಗಿಲ್ಲಿ ಹೆಸರು ಮಾತ್ರ ತಗೋಬೇಕು. ಈಗ ಗಿಲ್ಲಿಗೆ ನಾನು ಕಳಪೆ ಕೊಡ್ತಿದ್ದೀನಿ ಅಂದರೆ ನಾನು ಗಿಲ್ಲಿ ಹೆಸರು ಮಾತ್ರ ತಗೋಬೇಕು. ಆದರೆ ಧ್ರುವಂತ್ ಅಂಡ್ ಗ್ಯಾಂಗ್ ಇದೆಯಲ್ಲ, ಧ್ರುವಂತ್ ಅಂಡ್ ಬಕೆಟ್ ಗ್ಯಾಂಗ್ ಇದೆ ನೋಡಿ, ಅಶ್ವಿನಿ ಗೌಡ, ರಿಷಾ ಗೌಡ, ಈ ಧ್ರುವಂತು ಆಯ್ತಾ, ಈ ಇವರೆಲ್ಲರೂ ಏನು ಅಂತಂದರೆ ಓಪನ್ ಆಗಿ ಟಾರ್ಗೆಟ್ ಮಾಡ್ತಿರೋದು ಗೊತ್ತಾಗ್ತದೆ. ಯಾರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂದರೆ ಗಿಲ್ಲಿ ನಟನು ಮತ್ತು ಕಾವ್ಯನೂ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಯಾಕೆ ಅಶ್ವಿನಿ ಗೌಡ ಆಗಲಿ, ರಿಷಾ ಗೌಡ ಆಗಲಿ, ಧ್ರುವಂತ್ ಅವರಾಗಲಿ ಇಲ್ಲಿ ಕಾವ್ಯನ್ನ ಮುಂದೆ ಇಟ್ಟು ಯಾಕೆ ನಾಮಿನೇಟ್ ಮಾಡ್ತಾ ಇದ್ದಾರೆ ಆಯ್ತಾ? ಕಳಪೆ ಅಂತ ಯಾಕೆ ಕೊಡ್ತಾ ಇದ್ದಾರೆ ಗಿಲ್ಲಿ ನಟನ್ಗೆ? ಗಿಲ್ಲಿ ನಟ ಆಟ ಚೆನ್ನಾಗಿ ಆಡಿಲ್ವಾ, ಕೊಡಿ ಕಳಪೆ ಅಂತ. ಇಲ್ಲಿ ಕಾವ್ಯನ ಯಾಕೆ ಮಧ್ಯಕ್ಕೆ ತರ್ತಾ ಇದ್ದೀರಾ? ಕಾವ್ಯ ಒಬ್ಳು ಹೆಣ್ಮಗಳು ಆಯ್ತಾ ಅಲ್ವಾ? ಅವನ ಅಜ್ಜಿ ಅವನು ಓಪನ್ ಆಗಿ ಹೇಳ್ತಾ ಇದ್ದಾನೆ, ನಿನಗೆ ನಿನ್ ಕಾವು ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ನಿನಗೆ, ನೀನ್ ಬೇರೆ ಏನು ಇಲ್ಲಿ ನಿನಗೆ ಬೇರೆ ಪ್ರಪಂಚನೇ ಇಲ್ಲ ನಿನಗೆ ಅಂತ. ಗುರು ಅದು ಅವನ ಫ್ರೆಂಡ್ಶಿಪ್ ಗುರು. ಅವನು ಕಾವ್ಯನ ಇಷ್ಟಪಡ್ತಾನೋ, ಅವ್ರ ಫ್ರೆಂಡ್ಸೋ, ಅದು ಕಾಳಜಿ ಮಾಡ್ತಾನೋ, ಅವನು ಬಾ ಕಾವ್ಯನ ಹತ್ರ ಒಂದು ಒಳ್ಳೆ ಬಾಂಡಿಂಗ್ ಇಟ್ಕೊಂಡಿದ್ದಾನೆ, ಅದು ಅವನಿಗೆ ಬಿಟ್ಟಿದ್ದು. ನಿನಗೇನು ಬಂದಿದ್ದು? ಆ ನೀನು ಯಾವನ್ ಗುರು ನೀನು, ನಿನಗೇನು ಬಂದಿದ್ದು? ಹಾಗಾದ್ರೆ ಒಬ್ರು ಫ್ರೆಂಡ್ಶಿಪ್ಪಲ್ಲಿದ್ದರೆ ಅವ್ರ ಜೊತೆ ಇರೋದು ಅನಿವಾರ್ಯ, ಅವ್ರ ಜೊತೆ ಇರ್ತಾರೆ, ಅವ್ರು ಅವರಿಗೋಸ್ಕರವಾಗಿ ಆಯ್ತು ಎಲ್ಲವನ್ನು ತ್ಯಾಗ ಮಾಡಕ್ಕೆ ರೆಡಿ ಇರ್ತಾರೆ. ಹಂಗಂತ ಹೇಳ್ಬಿಟ್ಟು ಈ ತಗಡು ಧ್ರುವಂತು ನಿನಗೆ ನಿನ್ನ ಕಾವು ಬಿಟ್ರೆ ಬೇರೆ ಏನೂ ಇಲ್ಲ, ಹಂಗಾಗಿ ನಿನ್ನನ್ನು ನಾನು ಆಯ್ತಾ ನಿನಗೆ ಕಳಪೆ ಕೊಡ್ತಿದ್ದೀನಿ ಅಂದರೆ what you mean? First of all Mallamma ಹೋಗಕ್ಕೆ ಮೇನ್ ರೀಸನ್ನೇ ಧ್ರುವಂತ್. ಮಲ್ಲಮ್ಮನ್ನ ಕಳಿಸಿದ್ದೇ ಧ್ರುವಂತ್, ಆಯ್ತಾ? ಮಲ್ಲಮ್ಮ ಫಸ್ಟ್ನೇ ವಾರದಂಗೆ ಇದ್ದಿದ್ರೆ ಇವತ್ತು ಮಲ್ಲಮ್ಮ ಎಲ್ಲ ಕಡೆ ರಾರಾಜಿಸ್ತಾ ಇದ್ರು. ಆದರೆ ಧ್ರುವಂತು ಮಲ್ಲಮ್ಮನ್ನ ಆಯ್ತಾ ಹಾಗೆ ಸಾಫ್ಟ್ ಮಾಡಿ ಸಾಫ್ಟ್ ಮಾಡಿ ಮನೆ ಕಳಿಸಿದ್ರು. ರಕ್ಷಿತನ್ನು ಅದೇ ರೀತಿ ಸಾಫ್ಟ್ ಮಾಡಿ ಮನೆ ಕಳ್ಸಕ್ ನೋಡಿದ್ರು, ಬಟ್ ಧ್ರುವಂತ್ ಕೈಲಿ ಅದು ಆಗ್ಲಿಲ್ಲ. ಯಾಕೆಂದ್ರೆ ರಕ್ಷಿತನು ಗೊತ್ತು ಇವ್ನು ಪಕ್ಕಾ ಫೋರ್ ಟ್ವೆಂಟಿ ನನ್ನ ಮಗ ಅನ್ನೋದು, ಆಯ್ತಾ? ಧ್ರುವಂತ್ ಹೆಂಗ್ ಗೊತ್ತಾ, ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾನೆ ಗುಳ್ಳೆನರಿ ಥರ. ಅವನಿಗೆ ಏನು ಗೊತ್ತಾ, ಓಕೆ ಇವ್ರು ತುಂಬ ಹೈಪ್ ಆಗ್ತಿದ್ದಾರೆ, ಓಕೆ ಸೋಷಿಯಲ್ ಮೀಡಿಯಾದಲ್ಲಿ ಇವ್ರ ಬಗ್ಗೆ ತುಂಬ ಟ್ರೆಂಡ್ ಇದೆ ಅಂದ ತಕ್ಷಣನೇ ಈ ನನ್ನ ಮಗ ಉರಿ ತಡ್ಕೊಳಕ್ಕಲ್ಲ, ಹೊಟ್ಟೆ ಉರಿ, ಗ್ಯಾಸ್ಟ್ರಿಕ್ ಸ್ಟಾರ್ಟ್ ಆಗ್ಬಿಡುತ್ತೆ ಇವನಿಗೆ. ಇವ್ನಿಗೆ ಏನು ಗೊತ್ತಾ, ಧ್ರುವಂತು ಅಶ್ವಿನಿ ಗೌಡ ರಿಷಾ ಗೌಡಗೆಲ್ಲ ಏನು ಗೊತ್ತಾ, ಹೊಟ್ಟೆ ಉರಿ ಉರಿತಿರೋದೇನು ಗೊತ್ತಾ, ಕಾವ್ಯ ಮತ್ತು ಗಿಲ್ಲಿ ನಟ ಇವತ್ತೇನು ಮನೆಯಿಂದ ಬಂದಂಥ ಲೆಟ್ರನ್ನ ಇಬ್ಬರು ಎಷ್ಟು ಚೆನ್ನಾಗಿ ಒಂದು ಬಾಂಡಿಂಗಲ್ಲಿ ಒಬ್ಬರು ತಗೊಂಡು ಬಂದು ಐ ನೀನು ತರ್ತೀಯ ಅಂತ ನನಗೆ ಗೊತ್ತಿತ್ತು ಅಂತೇಳಿ ತುಂಬ ಪ್ರೀತಿಯಿಂದ ಮಾತನಾಡಿದರು. ಮತ್ತು ಕಾವ್ಯನಿಗೆ ಇದು ಸಿಕ್ತು, ಏನು ಲೆಟ್ರ್ ಸಿಕ್ತು, ಸೇವ್ ಆದರು ಇದರಿಂದ ನಾಮಿನೇಷನಿಂದ. ಇದನ್ನೆಲ್ಲ ನೋಡ್ಬಿಟ್ರಲ್ಲ, ಅದು ಒಳಗಡೆ ಆ್ಯಸಿಡಿಟಿ ಆಯಿತಾ, ಧ್ರುವಂತ್ ಅಂಡ್ ಗ್ಯಾಂಗಿಗೆ ಅದು ಆ್ಯಸಿಡಿಟಿ ಬಿಟ್ಕೊಡ್ತಾ ಇಲ್ಲ. ಛೇ ನಾವು ಏನೋ ಮಾಡಬೇಕು ಅಂತಿದ್ದು ಸೇವ್ ಆಗ್ಬಿಟ್ಲಲ್ಲ ಅಂತ. ಏ ಗುಲ್ಡು ನನ್ನ ಮಗನೇ, ನೀನು ಗಿಲ್ಲಿ ನಟನ್ನ ನೀನು ಕಳಪೆ ಅಂತ ಕೊಡ್ತೀಯ ಅಂದರೆ ಗಿಲ್ಲಿ ನಟನ ಮಾ ಹೆಸರು ಮಾತ್ರ ಹೇಳು. ಒಂದು ಹುಡುಗಿನ ಆಯಿತಾ ನಿನ್ನ ಕಾವ್ಯ ಅವನ ಕಾವ್ಯ ಇವನ್ ಕಾವ್ಯ ಹಂಗೆ ಹೇಳ್ಬೇಡ. ಅವಳಿಗೆ ಅಂತಲೇ ಆಯಿತಾ ಒಂದು ರೆಸ್ಪೆಕ್ಟ್ ಇದೆ. ಅವಳು ಕಂಟೆಸ್ಟೆಂಟ್ ಆಗಿ ಬಂದಿದ್ದಾಳೆ ಕಾವ್ಯ. ಕಾವ್ಯ ಎಲ್ಲ ಸುಮ್ಮನೆ ಬಿಡೋ ಗಿರಾಕಿನೇ ಅಲ್ಲ, ಧ್ರುವ ಅಂತೂ ಮುಟ್ ನೋಡ್ಕೊಂಡಂಗೆ ಕೊಡ್ತಾಳೆ, ಅವಳು ತಾಲೇನೇ ಕೆಡಿಸ್ಕೊಳಲ್ಲ ಕಾವ್ಯ. ಅಟ್ಲೀಸ್ಟ್ ಗಿಲ್ಲಿ ಆದರೂ ಆಯಿತಾ ಒಂದು ಕ್ಷಣ ಸುಮ್ಮನಾಗ್ತಾನೆ, ಬಟ್ ಕಾವ್ಯ ಹಂಗಲ್ಲ, ಸುಮ್ಮನಾಗ ಕ್ಯಾರೆಕ್ಟ್ರೇ ಅಲ್ಲ ಆಯಿತಾ, ಸುಮ್ಮನಾಗ ಕ್ಯಾರೆಕ್ಟ್ರೇ ಅಲ್ಲ. ಅಶ್ವಿನಿ ಗೌಡನ್ಗೂ ಅದೇ ರೀತಿ ರಿಷಾ ಗೌಡನ್ಗೂ ಈ ಧ್ರುವಂತನ್ಗೂ ಮುಟ್ ನೋಡ್ಕೊಳೋ ರೀತಿ ಕಾವ್ಯ ಕೊಡ್ತಾರೆ. ನಾನು ಒಂದು ಹೇಳೋದೇನು ಗೊತ್ತಾ, ಇಲ್ಲಿ ಆಯಿತಾ ಕರೆಕ್ಟ್ ಫಿಕ್ಸ್ ಆಗಿದ್ದಾರೆ ಅಶ್ವಿನಿ ಗೌಡ, ಧ್ರುವಂತು ಇವರೆಲ್ಲ ಕರೆಕ್ಟಾಗಿ ಫಿಕ್ಸ್ ಆಗಿದ್ದಾರೆ. ಯಾರನ್ನ ನಾವು ಟಾರ್ಗೆಟ್ ಮಾಡಿದರೆ ಹೈಲೈಟ್ ಆಗ್ತೀವಿ, ಯಾರನ್ನ ನಾವು ಟಾರ್ಗೆಟ್ ಮಾಡಿದರೆ ಹೈಲೈಟ್ ಆಗ್ತೀವಿ, ಕರೆಕ್ಟಾಗಿ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಇವ್ರು. ಇದಕ್ಕೆ ಕಾವ್ಯ ಉಪ್ಪು ಹಾಕಲ್ಲ, ಈ ಧ್ರುವಂತ್ ಅಂತವ್ರಿಗೆ ಉಪ್ಪು ಹಾಕೋದಿರ್ಲಿ, ಧ್ರುವಂತ್ ಅಂತ ಏ ಹೋಗ ನಿನ್ನ ಅಜ್ಜಿ ನಿನ್ನ ಹತ್ರ ಭಾರಿ ಜನ ನೋಡಿದ್ದೀನಿ ಸೈಡಿಗೆ ಹೋಗು ಅಂತಾರೆ. ಸುದೀಪ್ ಸರ್, ನಿಮ್ಮಲ್ಲಿ ಒಂದು ಕಳಕಳೆಯ ಮನವಿ, ಪ್ರತಿ ವೀಕು ನೀವು ಬರ್ತೀರಾ, ಅಶ್ವಿನಿ ಗೌಡನಿಗೆ ಬುದ್ಧಿ ಹೇಳ್ತೀರಾ, ಹೋಗ್ತೀರಾ. ಪ್ರತಿ ವೀಕು ನೀವು ಅಶ್ವಿನಿ ಗೌಡನ ಬುದ್ಧಿ ಹೇಳ್ತೀರಾ, ಹೋಗ್ತೀರಾ. ನಮಗೂ ನೋಡಿ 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 ಸಾಕಾಗೋಗಿದೆ. ಒಂದು ಏನಾದರೂ ಸೀರಿಯಸ್ ಆ್ಯಕ್ಷನ್ ತಗೊಳ್ಳಿ. ಅವ್ರು ನಡ್ಕೊಳೋ ರೀತಿ ತುಂಬ ಆಯಿತಾ ಹಾಶಾಗಿದೆ, ತುಂಬ ಒಂಥರ ನೋಡೋಕ್ಕೇ ಒಂಥರ ಏನು ಏನು ಇವ್ರು ಇಷ್ಟು ದುರಂಕಾರದಿಂದ ಮೆರೀತಿದಾರಲ್ವ ಅನ್ನೋ ಅಂತ ನಮಗೆ ಅನ್ನಿಸ್ತಾ ಇದೆ. ಸುದೀಪ್ ಸರ್ ಸ್ಯಾಟರ್ಡೆ ಎಪಿಸೋಡಲ್ಲಿ ದಯವಿಟ್ಟು ಧ್ರುವಂತ್ ಮತ್ತು ಅಶ್ವಿನಿ ಗೌಡಗೆ ಒಂದು ಹೇಳಿ, ಅವ್ರು ನಡ್ಕೊಂಡಿದ್ದು ತಪ್ಪದು, ಅವ್ರವ್ರು ಮಾತನಾಡೋದು, ಅವ್ರ ಕೆಲವೊಂದು ಆ ಬಾಡಿ ಲ್ಯಾಂಗ್ವೇಜು ಅದೆಲ್ಲ ತುಂಬ ತಪ್ಪು. ಇದು ಬಿಗ್ ಬಾಸ್ ಮನೆ, ಬಿಗ್ ಬಾಸ್ ಮನೆಗೆ ಒಂದು ರೆಸ್ಪೆಕ್ಟ್ ಇದೆ. ದಯವಿಟ್ಟು ಸುದೀಪ್ ಸರ್ ಅವರು, ನಿಮ್ಮ ಬಗ್ಗೆ ನಮಗೆ ತುಂಬ ಮರ್ಯಾದೆ ಇದೆ, ಅಪಾರವಾದ ಗೌರವ ಇದೆ. ಪ್ಲೀಸ್ ಅಶ್ವಿನಿ ಗೌಡ, ಧ್ರುವಂತ್ ಅವರಿಗೆ ಒಂದು ಬುದ್ಧಿ ಹೇಳಿ ಅಂತೀನಿ. ಆ, ಗಿಲ್ಲಿ ನಟ, ಕಾವ್ಯ, don't worry ಅಂತ ಗುಳ್ಳೆ ನರಿಗಳ ಮಾತುಗಳಿಗೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ. You are a good friendship. ನಿಮ್ಮ ಫ್ರೆಂಡ್ಶಿಪ್ಪು ಸೂಪರ್ ಆಗಿದೆ, ನಿಮ್ಮ ಬಾಂಡ್ ಸೂಪರ್ ಆಗಿದೆ. ನಿಮಗೋಸ್ಕರವಾಗಿ ನಿಮ್ಮನ್ನ ಆಯಿತಾ ಫ್ಯಾನ್ಸ್ಗಳು ನಿಮ್ಮನ್ನು ಎಷ್ಟು ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂತ ನಿಮಗೆ ಗೊತ್ತಿಲ್ಲ. ಬಿಗ್ ಬಾಸ್ ಮನೆಯಿಂದ ಬಂದಮೇಲೆ ನೀವೇ ನೋಡಿ ನೀವು ಅಂದ್ಕೊಂತೀರಾ. Don't worry. ನನ್ನ ಈ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.